ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಹಾಗೆ ಅರ್ಜುನ್ ಇಬ್ಬರು ಕೂಡ ಒಬ್ಬರಿಗೊಬ್ರು ಮನಸ್ಸಲ್ಲಿ ಇಷ್ಟಪಡ್ತಾ ಇದ್ರು. ಇಲ್ಲಿ ಮೇಲ್ನೋಟಕ್ಕೆ ಯಾವುದೇ ರೀತಿಲೂ ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಿಲ್ಲ. ಅದರಲ್ಲೂ ಇಲ್ಲಿ ಅರ್ಜುನ್ ಮನಸ್ಸಲ್ಲಿ ಟಗರು ಪುಟ್ಟಿ ಈಗಲೂ ಕೂಡ ಅದೇ ಸ್ಥಾನ ಪಡ್ಕೊಂಡಿದ್ರು. ಅಪ್ಪನ ವಿರೋಧವಾಗಿ ಮದುವೆ ಆಗೋದಕ್ಕೆ ಭಾರ್ಗವಿ ಬಂದರೂ ಕೂಡ ಅರ್ಜುನ್ ರೆಡಿ ಇಲ್ಲ. ಹಾಗಿದ್ರೆ ಇಲ್ಲಿ ಅರ್ಜುನ್ ವಂದನಾ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಕೆ ಮುಂದಾಗಿದ್ದಾರೆ. ಹಾಗಿದ್ರೆ ಅರ್ಜುನ್ ವಂದನಾ ಎಂಗೇಜ್ಮೆಂಟ್ ಎಲ್ಲ ಆಗ್ತಾ ಇದ್ರೆ ಇದ್ದ ಕಡೆ ಭಾರ್ಗವಿ ಮದುವೆ ಬೇರೆ ಹುಡುಗನ ಜೊತೆ ಫಿಕ್ಸ್ ಆಗ್ತದೆ. ಹಾಗಿದ್ರೆ ಕಥೆಯಲ್ಲಿ ಮಹಾ ತಿರುವಿನ ಜೊತೆಗೆ ರೋಚಕ ಸಂಚಿಕೆಗಳು ಮುಂದೆ ಖಂಡಿತವಾಗ್ಲೂ ಕೂಡ ದಾಪಗಾಲಿರ್ತದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅಂಥದ್ದು ಏನಪ್ಪ ಆಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡಿದ್ದಾಳೆ. ಅದಕ್ಕೆ ಕಾರಣ ಜಿ.ಬಿ. ಪಾಟೀಲ್ ಮನೆಯಲ್ಲಿ ನನ್ನ ಅಮ್ಮ ಕೆಲಸ ಮಾಡ್ತಾ ಇದ್ರು ಅಂತ ಆ ಒಂದು ಕ್ಷಣನ ನೆನಪು ಮಾಡಿಕೊಂಡು ತುಂಬಾ ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ಅತ್ತೆ ಬಂದು ಊಟ ಕೊಡೋಕೆ ಬಂದರು, ಊಟ ಬೇಡ ನಂಗೆ ಹೊಟ್ಟೆ ತುಂಬಿದೆ, ಯಾರಿಗೆ ಬೇಕತ್ತೆ ಊಟ, ಎಂಥ ಕೆಲಸ ಮಾಡಿಬಿಟ್ರು ಇವರು, ನಾನಿಲ್ಲಿ ಅಪ್ಪಂಗೆ ಹುಷಾರು ಮಾಡಬೇಕು ಅಂತ ಕಷ್ಟಪಡ್ತಿದ್ರೆ ಇವರು ಆ ಜಿ.ಬಿ. ಪಾಟೀಲ್ ಮನೆಗೆ ಹೋಗಿ ಕೆಲಸ ಮಾಡೋಕ್ಕೆ ಹೋದ್ರಲ್ಲ, ಎಷ್ಟು ಸರಿ ಈ ಕೆಲಸನ ಮಾಡೋದು ಇವರು ಅಂತ ಹೇಳ್ತಿದ್ರೆ ಈಗೆಲ್ಲ ಸರಿ ಹೋಯ್ತಲ್ಲ ಭಾರ್ಗವಿ, ಕರ್ಕೊಂಡು ಬಂದ್ಯಲ್ಲ ಕಂದ ಅಂತ ಹೇಳ್ತಿದ್ದಾರೆ ಇಲ್ಲಿ ಅತ್ತೆ. ಆದರೆ ಏನು ಮಾತಾಡ್ತಿದ್ರ ಅತ್ತೆ, ಹಾಗಿದ್ರೆ ಅವ್ರು ಹೋಗಿ ಮಾಡಿದ್ದು ಎಲ್ಲವ ಕೂಡ ಮರ್ತು ಬಿಡೋಕ್ಕಾಗುತ್ತಾ? ನಾನೇನಾದರೂ ಅಲ್ಲಿ ಹೋಗಿ ಕರ್ಕೊಂಡು ಬರಲಿಲ್ಲ ಅಂದರೆ ಮುಂದೆ ಕೂಡ ಇದೇ ರೀತಿ ಕೆಲಸ ಮಾಡ್ತಿದ್ರು, ನನ್ನ ಹತ್ರ ವಿಷಯ ಮುಚ್ಚಿಡ್ತಿದ್ರಲ್ವ, ಇದೆಲ್ಲ ಸರಿನಾ ಅಂತ ಹೇಳಿ ಭಾರ್ಗವಿ ಮಾತಾಡಿ ನನ್ಗೆ ಊಟ ಬೇಡ ಅಂತ ಹೇಳಿ ಹೋಗೋಕೆ ಮುಂದಾಗ್ತದಾಳೆ. ಈ ಕಡೆ ಅಮ್ಮ ಅದು ಭಾರ್ಗವಿ ಅರ್ಥ ಮಾಡ್ಕೊ, ನಾನು ಬೇಕು ಅಂತ ಮಾಡಿದ್ದಲ್ಲ ಅಂತ ಹೇಳೋಕೆ ಮುಂದಾಗ್ತಿದ್ದಾಗ ಈ ಕಡೆ ಅಮ್ಮನ ಮೇಲೂ ಕೂಡ ಸಿಟ್ಟು ಮಾಡ್ಕೊಂಡು ಬಿಡ್ತಾಳೆ. ನೀನು ಮಾತಾಡಬೇಡ ನನ್ನ ಹತ್ರ ಅಂತ ಹೇಳಿ ಹೊರಟೆ ಬಿಡ್ತಾರೆ. ಇತ್ತ ಕಡೆ ಕಲ್ಪನಾ ಅವರು, ಅಯ್ಯೋ ಅದಕ್ಕೆ ಯಾಕೆ ಮಾತಾಡೋಕೆ ಹೋದರೆ, ಹೇಗೂ ಊಟನೇ ಮಾಡಿರಲಿಲ್ಲ ಅವಳು, ಹೇಗೋ ಊಟ ಮಾಡಿಸ್ಬಹುದಿತ್ತು, ಅಂಥದ್ರಲ್ಲಿ ನೀವು ಮಾತಾಡ್ಬಿಟ್ರಲ್ಲ, ಯಾಕೆ ಮಾತಾಡಿದ್ರಿ ಮಧ್ಯದಲ್ಲಿ ಅಂದಾಗ, ನೀನು ಕೂಡ ಅದೇ ರೀತಿ ಮಾತಾಡ್ತಿದ್ಯಲ್ಲ ಕಲ್ಪನಾ, ನಿನಗೆ ಗೊತ್ತಿಲ್ವಾ ನಾನು ಯಾಕೆ ಹೋದೆ ಅಂತ ಅಂತ ಹೇಳಿ ಕಣ್ಣೀರು ಹಾಕ್ತಾರೆ. ಇತ್ತ ಕಡೆ ಅರ್ಜುನ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಬಟ್ ಭಾರ್ಗವಿ ಫೋನ್ ಮನೆಯಲ್ಲಿದೆ, ಬಟ್ ಭಾರ್ಗವಿ ಮನೆಯಲ್ಲಿಲ್ಲ. ಹಾಗಾಗಿ ಇಲ್ಲಿ ಕಲ್ಪನಾ ಅವರೇ ಕಾಲ್ನ ರಿಸೀವ್ ಮಾಡ್ತಾರೆ. ಅರ್ಜುನ್ ಕಾಲ್ ಬಂದಿದೆ ಅಂತ ಹೇಳಿ ತಮ್ಮ ಅತ್ತಿಗೆಗೆ ಕಾಲ್ನ ರಿಸೀವ್ ಮಾಡ್ತಿದ್ದಾಗೆ ಭಾರ್ಗವಿ ಇಲ್ವಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಭಾರ್ಗವಿ ಇಲ್ಲ, ಅವರ ಅಮ್ಮಂಗೆ ಫೋನ್ ಕೊಡ್ತೀನಿ ಅಂತ ಕಲ್ಪನಾ ಅವರು ಅವರ ತಾಯಿಗೆ ಫೋನ್ ಕೊಡ್ತಾರೆ. ಫೋನ್ ಕೊಡ್ತಿದ್ದಾಗೆ ಏನಮ್ಮ ಆಯಿತು, ಯಾಕೆ ಏನೋ ಒಂದು ರೀತಿ ಇದೆಯಲ್ಲ ವಾಯ್ಸ್ ಅಂದಾಗ, ಅದು ಏನು ಅಂದರೆ ನಾನು ಜಿ.ಪಿ. ಪಾಟೀಲ್ ಅವರ ಮನೆಗೆ ಕೆಲ್ಸಕ್ಕೆ ಹೋಗಿದ್ದೆ, ಅದು ಭಾರ್ಗವಿಗೆ ಗೊತ್ತಾಗೋಯ್ತು ಅಂದಾಗ, ಏನಮ್ಮ ಮಾಡಿದ್ರಿ ನೀವು, ಈ ರೀತಿ ಮಾಡಿದ್ರೆ ಯಾರಿಗೆ ತಾನೇ ಕೋಪ ಬರೋದಿಲ್ಲ, ಅವರು ನಿಮ್ಮ ವಿರುದ್ಧವಾಗಿ ನಿಂತಿದ್ದಾರೆ, ಆದರೂ ಕೂಡ ಅಪೋಸಿಟ್ ಲಾಯರ್ ಮನೆಗೆ ಕೆಲ್ಸಕ್ಕೆ ಹೋಗಿದ್ರಲ್ಲ, ನನಗೆ ಕೋಪ ಬರ್ತದೆ ಅದನ್ನು ಕೇಳ್ತಾ ಇದ್ರೆ, ಅಂಥದ್ರಲ್ಲಿ ಭಾರ್ಗವಿ ಅವ್ರ ಮನಸ್ಸಿಗೆ ಹೇಗಾಗಿರಲ್ಲ, ಖಂಡಿತವಾಗ್ಲೂ ನೀವು ಮಾಡಿದ್ದು ಸರಿ ಅಂತ ನಾನು ಹೇಳುವುದಿಲ್ಲ, ಖಂಡಿತವಾಗ್ಲೂ ನೀವು ಮಾಡಿದ್ದು ತಪ್ಪು ಅಂತಾನೆ ಅರ್ಜುನ್ ಕೂಡ ಹೇಳ್ತಿದ್ದಾರೆ. ಏನಪ್ಪ ನೀವೆಲ್ಲ ಅದೇ ರೀತಿ ಯೋಚನೆ ಮಾಡ್ತಿದ್ರ, ಆದರೆ ನನ್ನ ಮನಸ್ಥಿತಿ ಒಂದು ಕ್ಷಣ ಯೋಚನೆ ಮಾಡ್ತಿದ್ರ, ನನ್ನ ಗಂಡ ಒಂದಿನ ಕೂಡ ಕೆಲಸ ಬಿಟ್ಟು ಕೂತಾಗ ನನ್ನ ಮನಸ್ಸು ಈ ರೀತಿ ಅನ್ನಿಸ್ಲಿಲ್ಲ, ಆದರೆ ನನ್ನ ಗಂಡನ ಈ ಪರಿಸ್ಥಿತಿಲಿ ನೋಡೋಕ್ಕಾಗ್ತಿಲ್ಲ. ಭಾರ್ಗವಿಗೆ ತುಂಬ ಕಷ್ಟ ಇದೆ. ಆ ಕಷ್ಟದಲ್ಲಿ ಅವರ ಅಪ್ಪನ ಗುಣಪಡಿಸೋದಕ್ಕೆ ದುಡ್ಡು ಹೊಂದಿಸೋದು ಕೂಡ ಅವಳಿಗೆ ಕಷ್ಟನೇ. ಜೊತೆಗೆ ಜಿ.ಬಿ. ಪಾಟೀಲ್ ಮನೆಯಲ್ಲಿ ಕೆಲ್ಸಕ್ಕೆ ಹೋದ್ರೆ ನನ್ನ ಮಗಳ ಬಗ್ಗೆ ಇರೋ ಸಿಟ್ಟು ಆದರೂ ಕಡಿಮೆ ಆಗ್ಬೋದು ಅನ್ನೋದಕ್ಕೋಸ್ಕರನೇ ಮನೆಗೆ ಹೋಗಿದ್ದು ನಾನು ಕೆಲಸಕ್ಕೆ. ನನಗೂ ಕೂಡ ಗೊತ್ತದೆ ಅವ್ರ ಮನೆಗೆ ಕೆಲ್ಸಕ್ಕೆ ಹೋದರೆ ಅವ್ರಿಗೆ ಎಷ್ಟು ಅವಮಾನ ಮಾಡ್ತಾರೆ, ಎಷ್ಟು ಆಡ್ಕೋತಾರೆ ಅಂತ. ಅದೆಲ್ಲ ಕೂಡ ಗೊತ್ತಿದ್ದು ಹೋದೆ, ನನ್ನ ಮಗಳ ಮೇಲಿರೋ ಸಿಟ್ಟಾದರೂ ಕಡಿಮೆ ಆಗಲಿ ಅಂತ. ಆದರೆ ಅವಳು ಯಾವುದನ್ನು ಕೂಡ ಒಪ್ಕೊಳ್ದೆ, ಕೇಳದೆ, ಮಾಡದೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ ನನ್ನ ಮೇಲೆ ಅಂತ ಹೇಳಿದಾಗ, ಅಯ್ಯೋ ಅಮ್ಮ, ದಯವಿಟ್ಟು ಕ್ಷಮಿಸ್ಬೇಡಿ, ನಾನು ಕೂಡ ನಿಮ್ಮ ಕ್ಷಣ ಒಂದು ಕ್ಷಣ ಬೇಜಾರು ಮಾಡ್ಕೊಂಬಿಟ್ಟೆ. ಆದರೆ ಒಂದು ತಾಯಿ ಮಾತ್ರ ಅಲ್ವಾ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ? ಖಂಡಿತ ಭಾರ್ಗವಿ ಅವ್ರಿಗೆ ಗೊತ್ತಾದರೆ ಖಂಡಿತ ಅವರು ಕೂಡ ಸಮಾಧಾನ ಆಗ್ತಾರೆ. ಖಂಡಿತ ನೀವು ಒಂದು ತಾಯಿಯಾಗಿ ಯೋಚನೆ ಮಾಡಿದಿರಲ್ವಾ ಈ ಮಟ್ಟಿಗೆ, ಖಂಡಿತ you are really great ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಭಾರ್ಗವಿ ತಾನು ತನ್ನ ತಂದೆ ಬರ್ತಿದ್ದಂಥ ಆ ಒಂದು ಕೆರೆ ಹತ್ರ ಹೋಗಿ ನಿಂತ್ಕೊಂಡಿದ್ದಾರೆ. ಅಲ್ಲಿಗೆ ಅರ್ಜುನ್ ಹೋಗ್ತಾರೆ. ಭಾರ್ಗವಿ ಅವರ, ನೀವು ಈ ರೀತಿ ಮಾಡ್ತಿರೋದು ಸರಿನಾ? ಅಮ್ಮನ ಮೇಲೆ ಸೆಟ್ ಮಾಡಿಕೊಂಡು ಊಟ ಮಾಡಿದೆ, ಇದು ಎಷ್ಟು ಸರಿ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ ಅರ್ಜುನ್ ನೀವು? ನಿಮಗೆ ಗೊತ್ತಿದ್ಯಾ ನನ್ನಮ್ಮ ಏನು ಮಾಡಿದಾಳೆ ಅಂತ? ಅಂದಾಗ ಅವರು ಪಾಪ ಮಾಡಿದ್ದಾರೆ, ಆದರೆ ಯಾಕೆ ಮಾಡಿದ್ದಾರೆ ಏನು ಅಂತ ತಿಳ್ಕೊಬೇಕಲ್ವಾ? ಅಂದಾಗ ಏನು ತಿಳ್ಕೊಳ್ಳೋದು? ನನ್ನಮ್ಮ ನಾನು ಹೋದಾಗ ಏನು ಮಾಡ್ತಿದ್ರು ಗೊತ್ತಾ? ಆ ಮಿನಿಸ್ಟರ್ ಶಕ್ತಿ ಪ್ರಸಾದ್ ಮಗಳು ವಂದನ ಕಾಲನ್ನು ಒರೆಸ್ತಾ ಇದ್ರು. ಅದ್ರ ನೋಡಿ ನನಗೆ ಹೇಗಾಗಿರ್ಬೇಡ, ನನ್ನ ಮನಸ್ಸಿಗೆ ಹೇಗೆ ಆಸೆ ಆಗಿರಬೇಡ. ಯಾವುದಾದ್ರೂ ಮಕ್ಕಳಿಗೆ ತನ್ನ ತಂದೆ ತಾಯಿಗೆ ಇಂಥ ಪರಿಸ್ಥಿತಿಯಿಂದ ನೋಡೋಕ್ಕಾಗತ್ತೆ ಯಾವುದಾದ್ರೂ ಮಕ್ಕಳು? ಖಂಡಿತ ಸಾಧ್ಯ ಇಲ್ಲ. ಯಾವ ಮಕ್ಳಿಗೂ ಕೂಡ ತನ್ನ ತಂದೆ ತಾಯಿಯನ್ನು ಇಂಥ ಒಂದು ಪರಿಸ್ಥಿತಿಯಲ್ಲಿ ನೋಡೋಕೆ ಇಷ್ಟಪಡುವುದಿಲ್ಲ. ನನ್ನಮ್ಮ ಮಾಡಿದ್ದು ಸರಿನಾ? ಆ ಕಡೆ ಸಂಧ್ಯಾ ಮನೆಯಲ್ಲಿಲ್ಲ, ಕೇಸು ಮುಂದೆ ಹೋಗ್ತಿಲ್ಲ. ನಾನೇ ಅಪ್ಪನ ವಿಷಯವಾಗಿ ಹುಷಾರು ಮಾಡಬೇಕು ಅನ್ನೋ ಕಾರಣಕ್ಕೆ ಆ ಕೇಸನ್ನು ಕಾನ್ಸಂಟ್ರೇಟ್ ಮಾಡೋದು ಬಿಟ್ಟು ಅಪ್ಪನ ಕಡೆ ಗಮನ ಕೊಟ್ಟಿದ್ದೀನಿ. ಈ ಕಡೆ ಅಪ್ಪನಿಗೆ ಟ್ರೀಟ್ಮೆಂಟ್ಗೆ ದುಡ್ಡು ಹೊಂದಿಸ್ಬೇಕಾಗಿದೆ. ಇಂಥ ಸಮಯದಲ್ಲಿ ನನ್ನ ಶತ್ರುವಿನ ಮನೆಗೆ ಹೋಗಿ ಈ ರೀತಿ ಕೆಲಸ ಮಾಡೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಖಂಡಿತ ನೀವು ಹೇಳೋದು ಸರಿ ಇದೆ, ಆದರೆ ಅವ್ರ ವರ್ಷನ್ ಕೂಡ ಕೇಳಬೇಕಲ್ವಾ? ನಿಮ್ಮ ತಾಯಿ ಆ ಮನೆಗೆ ಕೆಲ್ಸಕ್ಕೆ ಹೋಗಿದ್ ನಿಜ, ಆದರೆ ತನ್ನ ಮಗಳಿಗೆ ಸಹಾಯ ಆಗಲಿ, ಜೊತೆಗೆ ತನ್ನ ಮಗಳ ಬಗ್ಗೆ ಇರೋ ಸೇಡಾದರೂ ಕಡಿಮೆ ಆಗಲಿ, ನಾನು ಆ ಮನೆಗೆ ಹೋಗಿ ಕೆಲಸ ಮಾಡಿದ್ಮೇಲೆ ಅನ್ನೋ ಒಂದೇ ಒಂದು ಭಾವದಿಂದ ಆ ಮನೆಗೆ ಹೋಗಿದ್ರು ನಿಜ ಅಲ್ವಾ? ತನ್ನ ಶತ್ರು ಮನೆಗೆ ಹೋದರೆ ಆ ಶತ್ರುವನ್ನ ನೋಡಿ ಹೀಯಾಳಿಸಿದಾಗ ಆದರೂ ಅವರ ಕೋಪ ಕಡಿಮೆ ಆಗ್ಬೋದು, ಅಹಂಕಾರ ತಣ್ಣಗಾಗ್ಬೋದು ಅನ್ನೋ ಕಾರಣಕ್ಕೆ ನಿನ್ನಮ್ಮ ಹೋಗಿದ್ರು. ಜೊತೆಗೆ ಒಂದು ತಾಯಿ ಮಾತ್ರ ಅಲ್ವಾ ತನ್ನ ಮಕ್ಕಳಿಗೋಸ್ಕರ ಇಷ್ಟು ನಿಸ್ವಾರ್ಥತನದಿಂದ ಯೋಚನೆ ಮಾಡೋದಕ್ಕೆ ಸಾಧ್ಯ. ನಿಮ್ಮ ಅಮ್ಮನ ಮೇಲೆ ಕೋಪ ಮಾಡ್ಕೋಬೇಡಿ, ಅವರ ಉದ್ದೇಶ ಏನು, ನಿಮ್ಗೋಸ್ಕರನೇ ಅಲ್ವಾ ಅದನ್ನು ಮಾಡಿದ್ದು, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಅರ್ಜುನ್ ಭಾರ್ಗವಿಯನ್ನ ಸಮಾಧಾನ ಪಡಿಸ್ತಾರೆ. ತದನಂತರ ಆಯ್ತ ಕಡೆ ಭಾರ್ಗವಿ ಹೊಡೆದಿರೋ ಏಟ್ಗೆ ವೃಂದ ಕೆನ್ನೆ ಕೆಂಪೇರ್ಬಿಟ್ಟಿದೆ, ಕೈಯ ಹಾಗೆ ಅಚ್ಚೆ ಉಳ್ಕೊಂಡ್ಬಿಟ್ಟಿದೆ. ಐಸ್ ಪ್ಯಾಕನ್ನು ಹಾಕ್ತಿದ್ದಾರೆ. ಅಲ್ಲಿಗೆ ಚರಣ್ ಬಂದಿದೆ, ಗೇಲಿ ಮಾಡಿ ಮೂರು ಬೆರಳು ಕೂಡ ಎಳೆದ್ಬಿಟ್ಟಿದೆ. ಅಯ್ಯೋ, ನಾನು ಇರಬೇಕಿತ್ತಲ್ಲ, ಮತ್ತೊಮ್ಮೆ ಏನಾದರೂ ಭಾರ್ಗವಿ ಬಂದಾಗ ಇದನ್ನ ವಿಡಿಯೋ ಮಾಡ್ಕೊಂಡು ನನಗೆ ಕಳಿಸಿ ಅಂತ ಹೇಳ್ತೀನಿ. ನಾನೇ ಯಾವತ್ತೂ ನಿನಗೆ ಹೊಡಿಬೇಕು ಅಂದ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ. ಖಂಡಿತ ಭಾರ್ಗವಿ ಹೊಡೆದಿದ್ದಾಳೆ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಾರೆ. ನೀನು ನನ್ನ ಗಂಡ ಆಗಿ ಈ ರೀತಿ ಮಾತಾಡ್ತೀಯಲ್ಲ, ನಿಂಗೇನೂ ಅನ್ಸೋದಿಲ್ವಾ ಅಂತ ಬೃಂದ ಕೇಳ್ತಿದ್ರೆ, ನೀನು ನಿನ್ನ ತಾಯಿನೇ ಕೆಲಸಕ್ಕೆ ಇಟ್ಕೊಂಡು ಅವ್ರನ್ನೇ ಗೋಳಿಕೊಂಡಲ್ಲ, ನಿನ್ನಂಥವಳಿಗೆ ನಾನು ಈ ರೀತಿ ಮಾತಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಬಿಡು ಅಂತ ಹೇಳಿ ಹೊರಟೆ ಬಿಡ್ತಾರೆ. ಈ ಕಡೆ ಬೃಂದಾಗಂತೂ ತುಂಬ ಸಿಟ್ಟು ಬರ್ತದೆ ಭಾರ್ಗವಿ ಮೇಲೆ. ಅತ್ತ ಕಡೆ ಶಕ್ತಿ ಪ್ರಸಾದ್ ಮನೆಗೆ ಜಿ.ಪಿ. ಪಾಟೀಲ್ ಹೋಗಿದ್ದಾರೆ. ಹೋಗಿದ್ದೆ ಭಾರ್ಗವಿ ಎಷ್ಟೆಲ್ಲ ಹಾರಾಡ್ತಾಳೆ ಅಂತ ಮಾತಾಡ್ತಿದ್ದಾರೆ. ಹೌದು, ಅವಳಿಗೆ ಸಾಮಾನ್ಯ ಜನತೆಯ ಒಂದು ಪ್ರಜ್ಞೆನೇ ಇಲ್ಲ, ಎಲ್ಲಿ ಬೇಕೋ ಹಾಗೆ ಕಿರ್ಚ್ಕೊಂಡ್ಬಿಡ್ತಾಳೆ ಅವಳು ನಿಜವಾಗ್ಲೂ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವಳ ಕಥೆಯನ್ನೇ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತದಾಗೆ ಬೇಡ, ಅವಳ ಕಥೆನ ಹಾಗೆ ಮುಗಿಸ್ಬಾರ್ದು, ಅವಳು ಮಾಡಿರೋ ತಪ್ಪನ್ನ ಅರಿವು ಮಾಡಿಸ್ಬೇಕು. ಜೊತೆಗೆ ಬದುಕಿದ್ರು ಜೀವಂತ ಶವವಾಗಿ ಇರಬೇಕು, ನೆನಪು ಮಾಡಿಕೊಂಡು ಪ್ರತಿ ಕ್ಷಣ ಪ್ರತಿದಿನ ಸಾಯ್ಬೇಕು, ಆ ರೀತಿ ಮಾಡಬೇಕು ಅವಳನ್ನ ಅಂತ ಹೇಳ್ತಾರೆ ಜಿ.ಪಿ. ಪಾಟೀಲ್. ಜೊತೆಗೆ ಹೌದು, ನನ್ನನ್ನು ಯಾಕೆ ಕರೆಸಿದ್ದು ಅಂತ ಕೇಳಿದಾಗ, ಅದೇ ಈ ರೀತಿಯಾಗಿ ನಿನಗೆ ಕೋಪ ಬಂತು, ಹಾಗೆ ನನಗೂ ಕೋಪ ಬಂದು ಆ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸಿದೆ, ಆದರೆ ಅವತ್ತು ಇನ್ನೇನು ಭಾರ್ಗವಿ ಸಾಯಬೇಕಿತ್ತು, ಬಟ್ ಅಷ್ಟರಲ್ಲಿ ಬಚಾವಾಗ್ಬಿಟ್ಲು ಅಂತ ಹೇಳ್ತಾರೆ. ಸರಿ ಆಯಿತು ಬಿಡು, ಈಗೇನಾದ ಆಗಿ ತುಂಬ ದಿನ ಆಯ್ತಲ್ಲ ಅಂತ ಜೆ.ಪಿ. ಪಾಟೀಲ್ ಹೇಳೋದಕ್ಕೆ ಅವನು ಈಗ ಪೊಲೀಸವ್ರ ಕೈಗೆ ಸಿಕ್ಬಿಟ್ಟಿದ್ದಾನೆ, ಪ್ರತಾಪ್ ಕೈವಶದಲ್ಲಿದ್ದಾನೆ, ನನ್ನ ಹೆಸರು ಕೂಡ ಬಾಯ್ಬಿಟ್ಟಾಗ ನನಗೂ ಅವನಿಗೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟೆ ಅಂದಾಗ ಏನು ಮಾಡಿದ್ದೀರಾ ನೀವು ಅಂತ ಹೇಳಿ ಅವರ ಅಸಿಸ್ಟೆಂಟ್ ಕೆನ್ನೆಗೆ ಬಾರಿಸ್ತಾರೆ ಜೆ.ಪಿ. ಪಾಟೀಲ್. ನನಗೆ ಈ ವಿಷಯ ಯಾಕೆ ಹೇಳಲಿಲ್ಲ ಅಂತ ನನಗೂ ಈಗಲೇ ಗೊತ್ತಾಗ್ತಿರೋದು ಅಂತ ಕೂಡ ಅಸಿಸ್ಟೆಂಟ್ ಹೇಳ್ತಾರೆ. ನಂತರ ಏನು ಮಾಡಿ ಅಂದರೆ ಮೊದಲು ಹೋಗಿ ಅವನ ಕಥೆಯನ್ನೇ ಮುಗಿಸ್ಬಿಡಿ ಅಂತ ಹೇಳಿ ಜಿ.ಪಿ. ಪಾಟೀಲ್ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಚರಣ್ ಅಜ್ಜಿ ಹತ್ರ ಬಂದಿದೆ, ನಾನು ಎಂಥ ಹುಡುಗಿನ ಮದುವೆ ಆಗ್ಬಿಟ್ಟೆ, ಭಾರ್ಗವಿ ಅಂತ ಒಳ್ಳೆ ಹುಡುಗಿನ ದೇವರು ನನ್ನಲ್ಲಿ ಆಸೆ ಹುಟ್ಟಿಸಿ ಬೃಂದಾನ ಕಟ್ಬಿಟ್ಟ. ಇವತ್ತಿಗೂ ಕೂಡ ಭಾರ್ಗವಿ ಮದುವೆ ಆಗಿದ್ರೆ ನನ್ನ ಬದುಕು ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡ್ತೀನಿ ಅಂತ ಹೇಳಿ ಚರಣ್ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ನಂತರ ಅರ್ಜುನ್ ಅಜ್ಜಿ ಹತ್ರ ಬಂದು ಅಣ್ಣ ಯಾಕೆ ಬೇಜಾರು ಮಾಡ್ಕೊಂಡು ಹೋದ ಅಂದಾಗ ಏನೋ ಇರತ್ತಲ್ವಾ ಅಂತ ಹೇಳ್ತಾರೆ. ಜೊತೆಗೆ ನಿಜವಾಗ್ಲೂ ನಂಗೆ ತುಂಬ ಬೇಜಾರಾಗ್ತದೆ, ಅಪ್ಪ ಈ ರೀತಿ ಮಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಅರ್ಜುನ್, ನಿಮ್ಮಪ್ಪ ಮಾಡಿದ್ದು ಸರಿ ಇಲ್ಲ ಅಂತಿದ್ಯಾ ನೀನು? ನಿನ್ನಪ್ಪ ಏನೇ ಮಾಡಿದ್ರು ಸರಿ ಅಂತ ಅಂತೀಯ ಅಲ್ವಾ ಅಂತ ಅಜ್ಜಿ ಕೇಳಿದಾಗ, ಇಲ್ಲ ಅಜ್ಜಿ, ಅಪ್ಪ ಮಾಡಿದ್ದು ತಪ್ಪು, ಭಾರ್ಗವಿ ಅಮ್ಮನ ಬಂದು ಇಲ್ಲಿ ಕೆಲಸಕ್ಕೆ ಇಟ್ಕೊಂಡು ಅವ್ರಿಗೆ ಅಷ್ಟೆಲ್ಲ ಅವಮಾನ ಮಾಡಿದ್ದು ಖಂಡಿತ ಸರಿ ಇಲ್ಲ, ಅಪ್ಪ ಯಾಕೆ ಇಷ್ಟು ಮಟ್ಟಿಗೆ ಚೀಪಾಗಿ ನಡ್ಕೋತಿದ್ದಾರೆ ಅಂತ ನಿಜವಾಗ್ಲೂ ನನ್ಗೆ ಅರ್ಥ ಆಗ್ತಿಲ್ಲ ಅಂತ ಅರ್ಜುನ್ ಹೇಳಿದಾಗ, ಕೊನೆಗೂ ನಿನ್ನ ಅಪ್ಪನ ಬುದ್ಧಿ ನಿಂಗೆ ಅರ್ಥ ಆಯ್ತಲ್ಲ, ಇಷ್ಟು ದಿನ ನಿಂಗೆ ಗೊತ್ತಿರಲಿಲ್ಲ ಅಷ್ಟೇ, ನಿಮ್ಮಪ್ಪ ಯೋಚನೆ ಮಾಡೋದೇ ಈ ರೀತಿಯಾಗಿ ಅಂತ ಹೇಳ್ತಿದ್ದಾರೆ ಶಕುಂತಲಾ ಅವರು. ಜೊತೆಗೆ ಇಲ್ಲಿ ಅರ್ಜುನ ಹೌದು ಆ ವಂದನಾನ ಮದುವೆ ಆಗು ಮದುವೆ ಆಗು ಅಂತಾರೆ, ನಂಗಂತೂ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂದಾಗ, ನೀನು ಟಗರು ಪುಟ್ಟಿ ಅಂತೀಯಲ್ಲ, ಒಳ್ಳೆ ಮದುವೆ ಆಗ್ಬಿಡು, ಹೇಗೂ ಬೃಂದ ಮತ್ತು ಚರಣ್ನ ಒಪ್ಕೊಂಡಾಗೆ ನಿಮ್ಮನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂತ ಶಕು ಹೇಳಿದ್ದಕ್ಕೆ, ಏನು ಮಾತಾಡ್ತಿದ್ಯಾ ಶಕು, ಆ ರೀತಿ ಆಗೋದಿಲ್ಲ, ಯಾಕಂದರೆ ಅಪ್ಪ ದ್ವೇಷ ಮಾಡ್ತಿರೋ ಲಾಯರ್ ಹಾಗೆ ನಾನು ಪ್ರೀತಿ ಮಾಡ್ತಿರೋ ಟಗರು ಪುಟ್ಟಿ ಇಬ್ರು ಕೂಡ ಒಂದೇನೆ ಅಂತ ಹೇಳಿದ ತಕ್ಷಣ ಶಕ್ಕು ಅವರು ಶಾಕ್ ಆಗ್ತಾರೆ. ಜೊತೆಗೆ ಅವರೇ ಬಂದು ನನ್ನ ಲವ್ ಮಾಡ್ತೀನಿ ಅಂದ್ರು ನಾನು ಲವ್ ಮಾಡೋ ಪರಿಸ್ಥಿತಿಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಎಂತ ಮಾತಾಡ್ತಿದ್ಯಾ ಅಂದಾಗ ಅಪ್ಪನ ವಿರುದ್ಧವಾಗಿ ನಾನು ಮದುವೆ ಆಗ್ಲಿಕ್ಕೆ ಆಗುತ್ತಾ ಅಂತಿದ್ದಾರೆ. ಅತ್ತ ಕಡೆ ಭಾರ್ಗವಿ ನೋಡೋದಕ್ಕೆ ಹುಡುಗನ ಕಡೆಯವ್ರು ಬಂದಿದ್ದಾರೆ. Because ಬೃಂದಾನೆ ಬ್ರೋಕರ್ನ ಕರೆದು ಭಾರ್ಗವಿನ ಯಾವನ್ನು ಕರ್ಕೊಂಡು ಬಂದು ಮದುವೆ ಮಾಡಿಸ್ಬಿಡಿ ಅಂತ ಹೇಳಿದಾಳೆ. ಅದೇ ಕಾರಣಕ್ಕೋಸ್ಕರ ಬ್ರೋಕರ್ ಮನೆಗೆ ಬಂದಿದೆ, ಒಂದು ಹುಡುಗನ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಅಮ್ಮ ಅವರನ್ನ ಮದುವೆ ಆಗಬೇಕು ಅಂತ ಭಾರ್ಗವಿಗೆ ದುಂಬಾಲ್ ಬೀಳ್ತಿದ್ರೆ, ಇಲ್ಲಿ ಫಂಕ್ಷನ್ ಅಂತ ಹೇಳಿ ಜೆಪಿ ಪಾಟೀಲ್, ಅರ್ಜುನ್ ಎಲ್ಲರೂ ಕೂಡ ಶಕ್ತಿ ಪ್ರಸಾದ್ ಫ್ಯಾಮಿಲಿ ಒಂದು ಫಂಕ್ಷನ್ಗೆ ಹೋಗಿದ್ದಾರೆ. ಆ ಒಂದು ಫಂಕ್ಷನ್ ಅಲ್ಲಿ ವಂದನಾ ಮತ್ತೆ ಅರ್ಜುನ ನಿಶ್ಚಿತಾರ್ಥ ಆಗ್ತದೆ ಅಂತ ಹೇಳಿ ಅನೌನ್ಸ್ ಮಾಡ್ತಿದ್ದಾರೆ. ಈ ಒಂದು ವಿಷಯನ ಕೇಳ್ತಿದ್ದಾಗೆ ಅರ್ಜುನ್ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಅರ್ಜುನ ನಿಶ್ಚಿತಾರ್ಥ ವಂದನಾ ಜೊತೆ ನಡೆದೇ ಬಿಡುತ್ತಾ? ಇತ್ತ ಕಡೆ ಭಾರ್ಗವಿ ಮದುವೆ ಹೊಸ ಬಂದಿರೋ ಹುಡುಗನ ಜೊತೆ ಫಿಕ್ಸ್ ಆಗುತ್ತಾ? ಏನಾಗುತ್ತೆ ಮುಂದಿನ ವಿಡಿಯೋ.